Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾವು ಕನಸಲ್ಲಿ ಊಹಿಸಿಕೊಳ್ಳದ ವಿಷಯಗಳನ್ನ ಕೂಡ ನೋಡ್ತೇವೆ. ಅತಿ ಅಪರೂಪದ ವ್ಯಕ್ತಿಯಾಗಿರ್ಬೋದು ಅಥವಾ ಚಿತ್ರ ವಿಚಿತ್ರ ಘಟನೆ, ದೇವಸ್ಥಾನ, ಮನೆ, ಹೀಗೆ ನಾವು ಒಮ್ಮೆಯೂ ಕೂಡ ನೋಡದ ಜಾಗಗಳನ್ನು ಕೂಡ ಕನಸಲ್ಲಿ ನೋಡ್ತೇವೆ. ಇನ್ನು ಕೆಲ ಕನಸುಗಳು ತುಂಬಾ ಭಯಾನಕವಾಗಿದ್ರೆ ಇನ್ನು ಕೆಲ ಕನಸುಗಳು ನಮ್ಗೆ ಒಂಥರ ಖುಷಿಯನ್ನ ನೀಡುತ್ತೆ. ಇನ್ನು ಕನಸಲ್ಲಿ ಕಂಡ ಸಂಗತಿಯನ್ನ ನಾವು ಬಹುತೇಕ ವ್ಯಕ್ತಿಗಳು ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನ ಮರೆತು ಬಿಡ್ತೇವೆ. ಆದ್ರೆ ನೀವು ಕಾಣುವ ಕನಸಿಗೆ ಒಂದು ಅರ್ಥ ಇರುತ್ತೆ. ಅಂದ್ರೆ ಅದು ನಿಮ್ಮ ಭವಿಷ್ಯ ಮತ್ತು ನಿಮ್ಮ ಮನಸ್ಥಿತಿಗೆ ಸಂಬಂಧಪಟ್ಟಿರುತ್ತೆ. ಅಂದ್ರೆ ಇಡೀ ದಿನ ಆ ವಿಷಯದ ಬಗ್ಗೆ ನಾವು ಆಲೋಚನೆಯನ್ನೇ ಮಾಡಿಲ್ಲ, ಆ ವ್ಯಕ್ತಿಯನ್ನ ನೆನಪಿಸಿ ಕೂಡ ಕೊಂಡಿಲ್ಲ, ಆದ್ರೂ ಕೂಡ ಆತ ಹೇಗೆ ನಮ್ಮ ಕನಸಲ್ಲಿ ಬಂದ ಅನ್ನೋ ಆಲೋಚನೆ ನಮ್ಗೆ ಮೂಡುತ್ತೆ. ಆದ್ರೆ ಅದಕ್ಕೂ ಕೂಡ ಒಂದಲ್ಲ ಒಂದು ರೀತಿಯ ಅರ್ಥಗಳು ಇರುತ್ತೆ. ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ಹಳೆಯ ಮನೆಯನ್ನ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಹಳೆಯ ಮನೆಯನ್ನ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ, ಹಳೆಯ ಮನೆಯಲ್ಲಿ ವಾಸ ಮಾಡುವಂತೆ ಕನಸು ಬಿದ್ದರೆ ಇದರರ್ಥ ಏನು ಅಂತ ತಿಳಿಯೋಣ. ಕನಸಲ್ಲಿ ನಿಮ್ಮ ಹಳೆಯ ಮನೆಯಲ್ಲಿ ನೀವು ವಾಸಿಸುತ್ತಿರುವಂತೆ ಕನಸನ್ನು ನೋಡುವುದು ಅಂದ್ರೆ ಇದನ್ನ ಒಳ್ಳೆಯ ಸಂಕೇತ ಅಂತ ಹೇಳ್ಬೋದು. ಶೀಘ್ರದಲ್ಲೇ ಹಳೆಯ ಸಂಬಂಧಿ ಅಥವಾ ಸ್ನೇಹಿತರನ್ನ ಭೇಟಿಯಾಗುವ ಅವಕಾಶ ನಿಮ್ಗೆ ಸಿಗುತ್ತೆ ಅಂತ ಅರ್ಥ. ಇನ್ನು ಇದರಿಂದ ನಿಮ್ಗೆ ಏನಾದರೂ ಪ್ರಯೋಜನವಾಗುತ್ತೆ ಅಂತ ಅರ್ಥ. ಇನ್ನು ಅನೇಕ ದಿನಗಳ ನಂತರ ಕುಟುಂಬಸ್ಥರ ಜೊತೆ ಸಮಯ ಕಳೆಯುವ ಅವಕಾಶ ನಿಮ್ಗೆ ಸಿಗಲಿದೆ ಎಂಬ ಅರ್ಥವನ್ನ ಕೂಡ ಈ ಕನಸು ನೀಡುತ್ತೆ. ಎರಡನೆಯದಾಗಿ, ಹಳೆಯ ಮನೆಯನ್ನ ಮಾರಾಟ ಮಾಡಿದಂತೆ ಕನಸು. ಅಂದ್ರೆ ನೀವು ನಿಮ್ಮ ಕನಸಲ್ಲಿ ಹಳೆಯ ಮನೆಯನ್ನ ಸೇಲ್ ಮಾಡ್ತಿರೋ ಹಾಗೆ ಕನಸು ಬಿದ್ದರೆ ಅದನ್ನ ಒಳ್ಳೆಯ ಸಂಕೇತ ಅಂದ್ರೆ ಶುಭ ಸಂಕೇತ ಅಂತಾನೆ ಹೇಳ್ಬೋದು. ಅಂದ್ರೆ ನಿಮ್ಮ ಹಳೆಯ ನೋವಿನ ವಿಷಯವನ್ನ ನೀವು ಕೈ ಬಿಟ್ಟು ನಿಮ್ಮ ಹೊಸ ಜೀವನವನ್ನ ಶುರು ಮಾಡಲು ಹೊರಟಿದ್ದೀರಿ ಅಂತ ಅರ್ಥ. ಹಾಗಾಗಿ ಈ ಕನಸನ್ನ ಮಂಗಳಕರ ಅಂತ ಪರಿಗಣಿಸಬಹುದು. ಮೂರನೆಯದಾಗಿ, ಹಳೆ ಮನೆ ಒಡೆದಂತೆ ಕನಸು. ಅಂದ್ರೆ ಕನಸಲ್ಲಿ ಹಳೆಯ ಮನೆಯನ್ನ ಒಡೆಯುವುದನ್ನ ನೋಡುವುದು ಅಂದ್ರೆ ಇದು ಒಳ್ಳೆಯದಲ್ಲ. ಅಂದ್ರೆ ಇದು ಏನಾದ್ರೂ ಒಂದು ಅಪಾಯ ಅಥವಾ ಹಾನಿಯ ಸಂಕೇತ ಅಂತ ಹೇಳ್ಬೋದು. ಇನ್ನು ನಿಮ್ಮ ಕುಟುಂಬಸ್ಥರಿಂದ ನಿಮ್ಗೆ ನಷ್ಟವಾಗುವ ಸಾಧ್ಯತೆ ಕೂಡ ಇರುತ್ತೆ. ನಾಲ್ಕನೆಯದಾಗಿ, ಕನಸಲ್ಲಿ ಹಳೆಯ ಮನೆಯನ್ನ ನೋಡುವುದು. ಅಂದ್ರೆ ನಿಮ್ಮ ಹಳೆಯ ಮನೆಯನ್ನ ನೋಡುವುದು ಅಂದ್ರೆ ಇದು ನಿಮ್ಮ ಭಾವನೆಯ ಜೊತೆ ಸಂಬಂಧವನ್ನ ಹೊಂದಿದೆ. ನೀವು ನಿಮ್ಮ ಭಾವನೆಗಳನ್ನ ನಿಗ್ರಹಿಸಲು ಪ್ರಯತ್ನಿಸುತ್ತಿದ್ದೀರಾ ಅಂತ ಅರ್ಥ. ಆ ಮನೆಯಲ್ಲಿ ವಾಸಿಸುವ ಯಾವುದೇ ಕುಟುಂಬದ ಸದಸ್ಯರ ಬಗ್ಗೆ ನಿಮ್ಗೆ ವಿಶೇಷ ಕಾಳಜಿ ಅಥವಾ ಪ್ರೀತಿ ಇರ್ಬೋದು. ಆದ್ರೆ ಅದನ್ನ ನೀವು ಬಹಿರಂಗವಾಗಿ ತೋರಿಸುತ್ತಿಲ್ಲ ಎಂಬ ಅರ್ಥವನ್ನ ಕೂಡ ಇದು ಸೂಚಿಸುತ್ತೆ. ಇದು ಮಾತ್ರವಲ್ಲದೆ ನೀವು ಸಮಸ್ಯೆಯಲ್ಲಿ ಇದ್ದೀರಾ ಮತ್ತು ಪೂರ್ವಜರ ಸಹಾಯದ ಅಗತ್ಯ ಈಗ ನಿಮ್ಗೆ ಇದೆ ಎಂಬ ಅರ್ಥವನ್ನು ಕೂಡ ನೀಡುತ್ತದೆ. ಅಂದ್ರೆ ಪೂರ್ವಜರ ಸಹಾಯವನ್ನ ನೀವು ಬಯಸ್ತಾ ಇದ್ದೀರಿ ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಇನ್ನು ಈ ರೀತಿಯ ಕನಸು ಅಂದ್ರೆ ಇದು ಭವಿಷ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳೋಕೆ ಬರಲ್ಲ. ಇದು ನಿಮ್ಮ ಸಮಸ್ಯೆಗಳನ್ನ ಮತ್ತು ನಿಮ್ಮ ನೋವನ್ನ ಇದು ಪ್ರತಿನಿಧಿಸುತ್ತೆ. ಇದು ನಿಮ್ಮನ್ನ ಸ್ವಲ್ಪ ಕೋಪಕ್ಕೆ ಕೂಡ ಗುರಿ ಮಾಡಬಹುದು. ಐದನೆಯದಾಗಿ ಕೆಟ್ಟ ಸ್ಥಿತಿಯಲ್ಲಿರುವ ಹಳೆ ಮನೆ. ಕನಸಲ್ಲಿ ನಿಮ್ಮ ಹಳೆಯ ಮನೆಯು ಕೆಟ್ಟ ಸ್ಥಿತಿಯಲ್ಲಿ ಇದೆ ಅಂತ ನೀವು ಕನಸು ಕಾಣುವುದು ಅಂದ್ರೆ ನಿಮ್ಮ ಜೀವನದಲ್ಲಿ ಸಂತೋಷದ ಕೊರತೆ ಇದೆ ಅಂತ ಅರ್ಥ. ಇದು ಮಾತ್ರವಲ್ಲದೆ ನೀವು ಹೊಸ ಹೆಜ್ಜೆಯನ್ನ ಇಡೋಕೆ ಪ್ರಯತ್ನ ಪಡ್ತಾ ಇದ್ದೀರಿ, ಆದ್ರೆ ಅದರ ಬಗ್ಗೆ ನಿಮ್ಮಲ್ಲಿ ಭಯ ಇದೆ ಎಂಬ ಅರ್ಥವನ್ನ ಕೂಡ ಇದು ನೀಡುತ್ತೆ. ಆರನೆಯದಾಗಿ ಮನೆಯ ಅವಶೇಷವನ್ನ ಕನಸಲ್ಲಿ ನೋಡುವುದು. ಅಂದ್ರೆ ಕನಸಲ್ಲಿ ನೀವು ಹಿಂದೆಂದೂ ನೋಡಿರದ ಹಳೆಯ ಮನೆಯನ್ನ ನೋಡಿದ್ರೆ ಅಥವಾ ತುಂಬಾ ಶಿಥಿಲಾವಸ್ಥೆಯಲ್ಲಿ ಇರುವ ಮನೆಯನ್ನ ಕನಸಲ್ಲಿ ನೋಡುವುದು ಅಂದ್ರೆ ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಗೆ ಆರೋಗ್ಯ ಸಮಸ್ಯೆ ಎದುರಾಗುತ್ತೆ ಅಂತ ಅರ್ಥ. ಇನ್ನು ಶಿಥಿಲಗೊಂಡಿರುವ ಮನೆಯ ಕನಸು ಅಂದ್ರೆ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಗಮನವನ್ನ ಕೊಡ್ತಾ ಇಲ್ಲ ಎಂಬ ಅರ್ಥವನ್ನ ನೀಡುತ್ತೆ. ಹಾಗಾಗಿ ನೀವು ಯಾವುದೇ ರೀತಿಯ ಕಾಯಿಲೆಯ ಲಕ್ಷಣಗಳು ಇದ್ರೂ ಕೂಡ ತಕ್ಷಣವೇ ನೀವು ಆರೋಗ್ಯ ಸಲಹೆಯನ್ನ ಪಡೆದುಕೊಳ್ಬೇಕು. ಇಂತಹ ಕನಸು ಬಿದ್ದರೆ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನ ಕೊಡಬೇಕು.
Audio Jungle.